ಆ, ಮತ್ತೆ ಜನರಿಗಾಗಿ ಇರುವಂತಹ ಕಲೆ. ಅವ್ರು ನೋಡಿ,
ನನ್ನ ಇಬ್ಬರು ವಿದ್ವಾಂಸರು ಹೇಳಿದರು.
ಅಂತಂದ್ರೆ ಅಷ್ಟು ಗಂಟೆ ಬೇಕಂದ್ರೆ ಸ್ಟೇಜಿನಲ್ಲಿ ಅದು ನನ್ನ ಸಮಸ್ಯೆ. ಆ ಮತ್ತೆ ಇವ್ರದ್ದು ಕಲೆ ಬರೀ ಮಾತ್ರನೇನೆ ನಾನು ಅನುಭವಿಸಿರೋ ನೋವು ಸಂಕಟ ಇನ್ನೊಬ್ಬರನ್ನ ಬೇಯಿಸುವಂತಹ ಉರಿ ಆಗದೆ ಬೆಳಕಾಗುವಂತ ದೀಪ ಆಗೋದು. ಆ ಕಲಾ ತಪಸ್ವಿಗೆ ನಾನು ಶರಣು ಅಂತ ಹೇಳ್ತೀನಿ, ಯಾಕೆಂದ್ರೆ ಅದು ದ್ವೇಷ ಆಗೋದಕ್ಕೆ ಬಿಡದೆ ಇರುವಂತದ್ದು. ಮತ್ತೆ ಎರಡನೇ ಅಂತದ್ದು, ಇವರ ಒಂದು ಜನಪದ ಏನಿದೆ, ಕಲೆಗಾಗಿ ಕಲೆ ಅನ್ನುವಂಥ ಕಲೆ ಅಲ್ಲ ಇದು. ಇದು ನಿತ್ಯ ಬದುಕಿಗಾಗಿ ಜನರಿಗಾಗಿ ಇರುವಂತಹ ಕಲೆ. ಅವ್ರು ನೋಡಿ, ಹುಟ್ಟಿಗೆ, ಸಾವಿಗೆ, ಜಯಂತಿ.
ನೀವ್ ಇತ್ಲ ಬರ್ರಮ್ಮ, ಕರಿಬಾರ್ದ್ರಿ ಅವ್ರನ್ನ. ಅಲ್ಲಿ ಏನಕ್ಕೆ ಬರ್ತಾರ ಅವ್ರು?
ಒಂದಷ್ಟು ಜನ ಈ ಕಡೆ ಬನ್ನಿ, ಒಂದಷ್ಟು ಜನ ಈ ಕಡೆ ಬನ್ನಿ.
ಈ ಕಡೆ ಬ. ಏನಾದ್ರು ಕಷ್ಟ ನಮಗೆ.
ತೀರಾ ಹಿಂದಕ್ಕೆ ಬಂದ್ರೆ ಅಸಹ್ಯ ಕಾಣ್ತೀನಿ.
ಆಶಯವನ್ನ ಇವತ್ತು ಹೇಳ್ತಾ ಇದ್ದೀನಿ ಹೆಣ್ಮಕ್ಳಿಗೆ. ಮತ್ತೊಂದು, ನಮ್ಮ ಜಾನಪದ ಸಾಹಿತ್ಯದಲ್ಲಿ ಒಂದು ಮಹತಾ ಒಂದು ಹೆಜ್ಜೆ ಇಟ್ಟಿದ್ದಂದ್ರೆ ಇವತ್ತು ಒಂದು ಸುದಿನ ಅಂತಂದ್ರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕನ್ನಡ ವಿಭಾಗ ಮತ್ತು ಸಮತಾ ಅಧ್ಯಯನ ಕೇಂದ್ರ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಲಕ್ಷ್ಮೀ ದೇವಮ್ಮ ಅವರ ಆತ್ಮಕಥವನ್ನ ಎದೆಯ ಪದ ಅಂತ ಒಂದು ಪುಸ್ತಕವನ್ನ ಬರೆದಿರ್ತಕ್ಕಂತಹ ನಮ್ಮ ಏನು ಸುನಂದಮ್ಮನವರಿದ್ದಾರೆ, ನಿಜವಾಗ್ಲೂ ಕೂಡ ಅವರಿಗೆ ಕ್ಷೇತ್ರದ ಜನತೆಯ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೂ ಪುಸ್ತಕವನ್ನು ಕುರಿತು ರಾಜಪ್ಪ ದಳವಾಯಿಯವರು, ನಿವೃತ್ತ ಪ್ರಾಧ್ಯಾಪಕರು, ಬೆಂಗಳೂರು ವಿಶ್ವವಿದ್ಯಾಲಯ ಅವರು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತು ತುಂಬಾ ಚೆನ್ನಾಗಿ ಮಾತಾಡಿದ್ರು ಸರಸ್ವತಿಯವರು. ಸರಸ್ವತಿಯವರು ತುಂಬಾ ಅತ್ಯುತ್ತಮವಾಗಿ ಇವತ್ತು ಮಾತಾಡಿದ್ರು. ಅದೇ ರೀತಿ ಆ, ಸಮತಾ ಅಧ್ಯಯನ ಕೇಂದ್ರ ಅಧ್ಯಕ್ಷರಾದ ಸಬಿಹಾ ಭೂಮಿಗೌಡ ಅವರು ಇದ್ದಾರೆ ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಸೂರಿ ಶ್ರೀನಿವಾಸ್ ಇದ್ದಾರೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಆತ್ಮೀಯರಾದಂಥ ರಮೇಶ್ ಅವರಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಲಕ್ಷ್ಮೀದೇವಮ್ಮನವರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಹಿಂದಿನಿಂದ ಎಲ್ಲ ಪ್ರೋತ್ಸಾಹಿಸಿದಂತಹ ಪ್ರೊಫೆಸರ್ ಸವಿತಾ ಬನ್ನಾಡಿ ಅವರೇ ಮತ್ತು ಮಮತಾ ಅವರೇ ಹಾಗೂ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಂಜುನಾಥ್ ಅವರೇ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಮತಾ ಮಹಿಳಾ ಸಮಾಜ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೇ ಆ, ಹಾಗೂ ಆ, ಕೆಲವು ಶಿಕ್ಷಕರು, ಟೀಚರ್ಸ್ಗಳು ಬಂದಿದ್ದೀರಿ.
ಮಾತ್ರನೇನೆ ನಾನು ಅನುಭವಿಸಿರೋ ನೋವು ಸಂಕಟ ಇನ್ನೊಬ್ಬರನ್ನ ಬೇಯಿಸುವಂತಹ ಉರಿ ಆಗದೆ ಬೆಳಕಾಗುವಂತ ದೀಪ ಆಗೋದು. ಆ ಕಲಾ ತಪಸ್ವಿಗೆ ನಾನು ಶರಣು ಅಂತ ಹೇಳ್ತೀನಿ. ಯಾಕೆಂದ್ರೆ ಅದು ದ್ವೇಷ ಆಗೋದಕ್ಕೆ ಬಿಡದೆ ಇರುವಂಥದ್ದು. ಮತ್ತೆ ಎರಡನೇ ಅಂತದ್ದು, ಇವರ ಒಂದು ಜನಪದ ಏನಿದೆ, ಕಲೆಗಾಗಿ ಕಲೆ ಅನ್ನುವಂಥ ಕಲೆ ಅಲ್ಲ ಇದು. ಇದು ನಿತ್ಯ ಬದುಕಿಗಾಗಿ, ಜನರಿಗಾಗಿ ಇರುವಂತಹ ಕಲೆ. ಅವ್ರು ನೋಡಿ, ಹುಟ್ಟಿಗೆ, ಸಾವಿಗೆ, ಜಯಂತಿಗಳಿಗೆ.
ಆರ್ ಸುನಂದಮ್ಮ ಅವರ ಬಗ್ಗೆ ಕೃತಿಯಲ್ಲಿ ಏನಿದೆ ಅನ್ನೋದನ್ನ ಇಬ್ಬರು ವಿದ್ವಾಂಸರು ಹೇಳಿದರು. ಹೀಗೆ ತನ್ನ ಪಾಡಿಗೆ ತಾನು, ತನ್ನಷ್ಟಕ್ಕೆ ತಾನು ಅರಳುತ್ತಾ ಬೆಳೀತಾ ತನ್ನ ಜೊತೆಗೆ ಇತರರನ್ನು ಬೆಳೆಸಿದಂತಹ ಲಕ್ಷ್ಮೀ ದೇವಮ್ಮ ಅವರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಅವರ ಮನೋಲೋಕವನ್ನ ತೆರೆದಿಡುವ ಹಾಗೆ ಒಂದು ಅವಕಾಶವನ್ನ ಸುನಂದಮ್ಮ ಅವರು ಕಲ್ಪಿಸಿಕೊಟ್ರು. ಸುಮಾರು ತಿಂಗಳುಗಳ ಕಾಲ ಅವರು ಕಡೂರಿಗೆ ಬಂದರು. ಆನಂತರ ಬೆಂಗಳೂರಲ್ಲಿ ಇದ್ದುಕೊಂಡು ಆ ಕೆಲಸವನ್ನ ಮಾತಾಡಿ ಮಾಡಿ ತುಂಬಾ ಅಚ್ಚುಕಟ್ಟಾಗಿ ಅವರು ಈ ಪುಸ್ತಕವನ್ನ ಹೊರತಂದಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ಸೊಗಸಿದೆ ಅಲ್ಲಿ. ಆ ಸೊಗಸು ಏನಂತ ಹೇಳಿದ್ರೆ, ಒಬ್ಬ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಮತ್ತು ಅಧಿಕಾರಿ ಆಗಿದ್ದಂತ ಸುನಂದಮ್ಮ ಅವರು ಒಬ್ಬ ಜನಪದ ಕಲೆಯಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು ಬೆಳೆಸಿಕೊಂಡಂತ ಲಕ್ಷ್ಮೀ ದೇವಮ್ಮ ಅವರ ನಡುವೆ ನಮಗೆ ಒಂದು ಸೇತುವೆ ಆಗಿದ್ದಾರೆ. ಇಲ್ಲದೇ ಇದ್ರೆ ಲಕ್ಷ್ಮೀ ದೇವಮ್ಮ ಅವರ ಬಗ್ಗೆ ನಮ್ಗೆ ಅನೇಕರಿಗೆ ಗೊತ್ತಾಗ್ತಾ ಇರಲಿಲ್ಲ. ಎರಡನೆಯದು, ಜಾನಪದದ ಬಗ್ಗೆ ಒಂದಷ್ಟು ಅಭಿರುಚಿ ಇರುವ, ಅದರ ಬಗ್ಗೆ ಗೌರವ ಇರುವವರು ಮಾತ್ರ ಇಂತಹ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ. ಅದನ್ನ ಮತ್ತು ಅದರ ಜೊತೆಗೆ ಮಹಿಳಾ ಅಧ್ಯಯನದ ವಿಭಾಗವನ್ನ ಕಟ್ಟಿ ಬೆಳೆಸಿದ ಸುನಂದಮ್ಮ ಅವರಿಗೆ ಈ ಕಲ್ಪನೆ ಇತ್ತು. ಆ ಕಾರಣಕ್ಕಾಗಿ ಈ ಪುಸ್ತಕ ಸಾಧ್ಯ ಆಗಿದೆ. ಹಾಗಾಗಿ ಅವರನ್ನ ಲಕ್ಷ್ಮೀ ದೇವಮ್ಮ ಲಕ್ಷ್ಮೀ ದೇವಮ್ಮ ಇಬ್ಬರನ್ನೂ ನಾನು ಅಭಿನಂದಿಸ್ತೇನೆ.
ಅಲ್ಲೇ ಬೆಳಿಬೇಕು ಅಂತ ಆಸೆ ಇತ್ತು. ಅದಕ್ಕೆ ತರೀಕೆರೆಗೆ ಮಾಡಬೇಕು ಅಂತಂದೆ. ನಮ್ಮ ಸುನಂದಮ್ಮರು ಎಲ್ಲಿಂದಲೋ ಬಂದರು. ನನಗೆ ಒಂದು ಬೆಂಗಳೂರಲ್ಲಿ ಒಂದು ಬಾಟ್ಲಲ್ಲಿ ಒಂದು ನನಗೆ ಸನ್ಮಾನ ಕರೆದಿದ್ರು. ನಮ್ಮ ಕಡೂರು ಸವಿತಾ ಅನ್ನೋರು ಕರ್ಕೊಂಡು ಹೋದ್ರು. ಹೋಗಿ ಅಲ್ಲಿ ಮಾಡಿ ಬಂದಕ್ಕೆ ಆಮೇಲೆ ಇವರು ಸುನಂದಮ್ಮವ್ರ ಪರಿಚಯ ಆದರು. ಮೇಡಮ್ ಲಕ್ಷ್ಮೀದೇವಮ್ಮರೇ, ಏನು ಮಾಡ್ತೀರಾ? ನಾವು ಲೈನ್ ತಿಳ್ಕೊಂಡಿದ್ದಾರೆ. ಸರಿ, ಇಷ್ಟೆಲ್ಲ ಸಾಧಿಸಿದ್ರ, ಇಷ್ಟೆಲ್ಲ ಮಾಡಿದ್ರ, ನಿಮ್ಮ ಬಗ್ಗೆ ಯಾರು ಬರ್ತಾರೆ? ಇಲ್ಲ, ಯಾರು ನಾವು ಬಂದು ಬರಿತೀನಿ, ಬರಿಲ್ಲ. ನನಗೇನು ಗೊತ್ತಾಗಲಿಲ್ಲ. ನೀವು ಬರೆದು ಮಾತು ಮಾಡೋದು ಅದೆಲ್ಲ ಯಾಕೆ, ಅದು ಏನು ಗೊತ್ತಿಲ್ಲಲ್ಲ ಅವತ್ತು. ಆಗ ಅವರು ನಿಜವಾಗ್ಲೂ ಗಂಡ ನಮ್ಮ ಗಣೇಶ್ ಅವರಿಗೆ ಮತ್ತು ಗಂಡ ಹೆಂಡತಿ ಇಬ್ಬರು ಬಂದು ಒಂದು ವಾರಗಟ್ಟಲೆ ನನಗೆ ಇಲ್ಲಿ ಬ್ಯಾ ನಾನು ಇದು ಮಾಡಿದ್ದು ಮಾಡಿದ್ದು ಯಾವುದೋ ಒಂದು ಎಂಟು ಪೇಪರ್ ಅದು ಎಲ್ಲ ತಾಂಡು. ಈಗ ಯಾವುದೇ ಮಾತಾಡಿ ಎಲ್ಲರೂ ತಿಳಿಸಿದ್ದಾರೆ. ಇದರಲ್ಲಿ ನನಗೇನಪ್ಪ ಅಂದರೆ, ನನ್ನನ್ನು ತರೀಕೆರೆಯವರು ತರೀಕೆರೆಗೆ ಯಾಕೆ ಮಾಡಿದ್ರು ಅಂತ ನನಗೆ ಮೊದಲು ನಾನು ಫಸ್ಟು ಜಾನಪದ ಗೀತೆಗಳು, ಯಾವುದೇ ಫಂಕ್ಷನ್ಗೆ ಹೋಗೋದು, ಯಾವುದೇ ಫಂಕ್ಷನ್ ಮಾಡೋದು, ಹಿಂಗೆಲ್ಲ ಹೋಗ್ಬೇಕಾದ್ರೆ ಸಾಹಿತ್ಯ ಪರಿಷತ್ತಿಗಿದ್ದೆ, ಜನಪದ ಇದರಲ್ಲಿದ್ದೆ. ಇಲ್ಲಮ್ಮ ಎಚ್ ಸಿ ಅಂತಿದ್ರು ನಮ್ಮ ಚಂದ್ರಪ್ಪರು. ಆಗ ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಒಂದು ಕಾಗದ ಬರೆದ್ಬಿಡೋರು. ಅವಾಗೇನು ಫೋನ್ ಏನಿರಲಿಲ್ಲ. ಬಾರಕಣೆ ಬಾರಕಣೆ, ಏನೋ ಖುಷಿ ನನಗೆ, ಅವಾಗ ಕರೆದ್ರಲ್ಲ ಅಲ್ಲಿಗೆ ಅಂತ. ಆವಾಗ ಹೋಗ್ಬೇಕಾದ್ರೆ ಕರ್ಕೊಂಡು ಬಂದು ಕಾರ್ಯಕ್ರಮ ಮಾಡ್ತಿದ್ರು. ಹೀಗೆ ಅಲ್ಲಿಂದ ಇಲ್ಲಿ ತನಕ ಯಾವ ಕೆಲಸ ಆಗಲಿ, ಒಂದು ಯುವಜನ ಸೇವಾ ಇಲಾಖೆದಾಗಲಿ, ಒಂದು ಯಾವುದೇ ಒಂದು ತರೀಕೆರೆ ಕಾರ್ಯಕ್ರಮ ಇತ್ತು ಅಂದರೆ ಒಟ್ಟು ಇಲ್ಲಿ ನಾನು ಹಾಜರಾಗ್ತೀನಿ. ತರೀಕೆರೆಯಿಂದಲೇ ಬರಲಿ. ಅದಕ್ಕೋಸ್ಕರ ನನಗೆ.
ನಮ್ ಧನ್ಯವಾದಗಳು. ಈಗ ಶ್ರೀ ರಮೇಶ್ ಸರ್ ಅವರಿಗೆ, ಆ, ರಮೇಶ್ ಸರ್ ಅವರಿಗೆ ಧನ್ಯವಾದಗಳು ಸರ್. ಈಗ ಶ್ರೀ ಸೂರಿ ಶ್ರೀನಿವಾಸ್ ಸರ್ ಅವರಿಗೆ ಲಕ್ಷ್ಮೀ ದೇವಮ್ಮ ಅವರ ಪರವಾಗಿ ಒಂದು ಸನ್ಮಾನ ಸನ್ಮಾನ.
ಸೂರ್ಯ ಶ್ರೀನಿವಾಸ್, ಸೂರ್ಯ ಶ್ರೀನಿವಾಸ್.
ಅಭಿವೃದ್ಧಿ ಇಲಾಖೆ ಅವರೆಲ್ಲ ಅರ್ಜೆಂಟಾಗಿ ಹೋಗ್ಬೇಕಾಗಿರೋದ್ರಿಂದ ನಾವು ಈ ಸನ್ಮಾನ ಮಾಡಿದ್ವಿ. ಮುಂದಿನ ಕಾರ್ಯಕ್ರಮ ಮುಂದುವರಿಯುತ್ತೆ. ದಯಮಾಡಿ ಎಲ್ಲರೂ ಕೂತಿರ್ಬೇಕು. ಒಂದು ಅರ್ಧ ಗಂಟೆಯಲ್ಲಿ ಮುಗಿಸೋಣ. ಊಟ ಇದೆ, ಮಕ್ಕಳ ಎಲ್ಲ ಊಟ ಇದೆ.